ಇಲ್ಲಿ ಏನು ಹಾಲುಂಡ ದೈವ ಕೂತದಲ್ಲ,
ನಮ್ ಕಾಕ ಹಂಗ್ಯಾಕ್ ಮಾಡಿ ನಿಮಗ್ ಕೂಣ ಆಗ್ಲಿಲ್ಲ ಅದು.
ಯಾಕ
ಗಂಟ್ಲಾಗ ಹಾಲು.
ಯಾಕೋ ಬರ ಇದೇ
ಹಲೋ ಅಣ್ಣ, ಏಕೋ ಇಡ್ಬೇಡ್ರಿ.
Hello hello
Okay sir. Hello ಏನಾಯ್ತ್ರಿ ಗೌಡ್ರ?
Basanna, ಇನ್ನೊಂದು ಸ್ವಲ್ಪ ಯಾಕೋ ತೆಗೀರಿ.
ಏನ್
ಬಸಣ್ಣ,
ಏನಾಯ್ತ್ರಿ ಗೌಡ್ರ?
ಹಾಲುಂಡ ದೈವ ಬಾಳ ಚಂದ ಕೂತದೈತಿ, ಯಾಕಂದ್ರೆ
ಯಾಕ್ರಿಪ್ಪ ಹಾಲುಗಿ ತಿಂದಾರನ್ರಿ?
ಇದನ್ನ ಸ್ವಲ್ಪ ಸೌಂಡ್ ಕಮ್ಮಿ ಮೊದಲಿದ್ದ
ಹಲೋ ಹಲೋ, ಹಾ ಚಲೋ ಆತ್ರಿ.
ಕೇಳ್ತದಲ್ಲ.
ಓಕೆ.
ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ,
ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕ.
ಇದು ನಂದಿಕುರಳಿ ಗ್ರಾಮ.
ಹೌದಿಪ್ಪ ಹೌದು.
ಬೆಳಗಾವಿ ಜಿಲ್ಲಾದಾಗ ಎಲ್ಲಾ ಕಡೆ ಕಾರ್ಯಕ್ರಮ ಕೊಟ್ಟಿದ್ದೀವಿ.
ಏ ಕೊಟ್ಟಿವ್ರಿಪ್ಪ ಕೊಟ್ಟಿವಿ.
ನಮ್ಮ ಅಧ್ಯಕ್ಷರ ಇಲ್ಲಿ ಕೂತಾರಲ್ಲ,
ಹೌದು. ಹಾ ಹಾ
ಅವರು ನಮ್ಮ ಕಾರ್ಯಕ್ರಮ ಹಲವಾರು ಕಡೆ ಇದ್ದಾರೆ, ಎಲ್ಲ ಕಡೆ ಕಾರ್ಯಕ್ರಮ ಬಂದಾರ.
ಹೌದು. ಹೇ ಬಂದಾರಿಪ್ಪ.
ಹೆಂಗ್ಯಾಂಗ ನಡೆದಾವ, ಯಾವ ತರ ದಂಧೆ ಮಾಡ್ಯಾರ ಅಂತ ಎಲ್ಲರಿಗೂ ಗೊತ್ತದ.
ಹೇ ಗುರ್ತದ್ರಿಪ್ಪ ಗುರ್ತದ.
ಒಂದು ಊರಾಗ ಹಾಡಿಕೆ ಸಂಘ ಬಂದ್ರ 10 ಮಂದಿ ಇಚ್ಚಕ್ ನಿಂತಿರ್ತಾರ, 10 ಮಂದಿ ಇಚ್ಚಕ್ ನಿಂತಿರ್ತಾರ.
ಎದಕ್ ನಿಂತಿರ್ತಾರಿಪ್ಪ ಅವರು?
ಈ ಕಾಡಿ ಮ್ಯಾಲ ಬಂದಾಗ ಈ ಕಾಡಿ ಒಂದ್ 10 ಮಂದಿ ಕೂಗ್ ಹೊಡಿತಿರ್ತಾರ.
ಹಾ ಹಾ ಹಾ.
ಈ ಕಾಡಿ ಮ್ಯಾಲ ಚಾಲೂ ಅದ,
ಅಂದ್ರ ಮಳೆಗಾಲ ಮಾಡ ಕಡೆ ಈ ಕಡೆ ಒಂದು 10 ಮಂದಿ.
ಇವ್ರು ಕೂಗ್ ಹೊಡಿತಿರ್ತಾರ.
ಹೌದು.
ಈ ಕಾಡಿ ಒಂದು 10 ಮಂದಿ ಕೂತಿರ್ತಾರ, ಅವ್ರು ಕೂಗ್ ಹೊಡಿತಿರ್ತಾರ.
ಅವ್ರೇನ್ ಕುಡ್ದು ಕೂಗ್ ಹೊಡಿತಾರ, ಹಂಗ ಕೂಗ್ ಹೊಡಿತಾರ್ರಿ?
ಅದನ್ನ ಅನ್ನೋದು ಬ್ಯಾಡ.
ಹೌದು.
ಮುಂದೊಂದು 10 ಮಂದಿ ಕೂತಿರ್ತಾರ ಅವ್ರು.
ಇವ್ರು ಬೇರೆಪ್ಪ.
ಎರಡು ಮಾತ್ರ ಪಕ ಏನಪ್ಪ ಇವು.
ಖರೆ.
ಹಿಂಗ ವೇದಿಕೆ ನಮಗ್ ಸಿಕ್ಕಾವ್. ನಿಜವಾಗ್ಲೂ ಹೇಳ್ಬೇಕಂದ್ರ ನೀವೆಲ್ಲ ಪುಣ್ಯವಂತರು.
ಹೌದು ಹೌದು.
ನಿಮ್ಮ ಪ್ರೀತಿ ಡೊಳ್ಳಿನ ಹಾಡಿಕೆ ಮೇಲೆ ಎಂತಾದ ಐತೆ, ದೈವ ಚಿಕ್ಕದಾಗಿ ಕುಂತರು ಚೊಕ್ಕಾಗಿ ಕುಂತರು, ನಿಮ್ಮ ಪ್ರೀತಿ ಎಂತಾದ ಐತೆ ಅಂತ ಕೇಳಿದ್ರ, ನೀರಾಗ ಹೋಗುದ್ರು ಮುಳುಗಂಗಿಲ್ಲ, ಬೆಂಕಿಯಾಗ ಹೋಗುದ್ರು ಸುಡಂಗಿಲ್ಲ, ಗಾಳಿಗೆ ಹೋಗಿದ್ರ ಹಾರಂಗಿಲ್ಲ, ಅಂಗಡಿಯಾಗಿಟ್ಟು ಮಾರುವಂತದಲ್ಲ ತಕ್ಕಡಿಯಾಗಿಟ್ಟು ತೂಗಿದ್ರು ತೂಗಂಗಿಲ್ಲ.
ಎಂತದೈತ್ರಿಪ್ಪ? ಹೌದಾ? ಸುಡಂಗಿಲ್ಲ.
ಅಂತ ಪ್ರೀತಿ ಎಲ್ಲಿ ಕೊಟ್ಟಿರತ್ತೆ ಕೇಳಿದ್ರ ಅದು ನಂದಿಕುರಳಿ ಗ್ರಾಮದಾಗ ಮಾತ್ರ ಸಿಗ್ತದೆ ಅಂತ ಸಮಾಧಾನ ಕೈ ಎತ್ತಿ ಹೇಳ್ತಕ್ಕಂಥ ಮಾತು.
ಹೌದು ಹೌದು ಹೌದು. ಏ ನೀವಿಬ್ಬರು ದುರ್ಗ ಮುರುಘಾರ ಜೋಡ ಹೋಗ್ರಿ ಗಾಮಕ್ಕಿರಿ. ಜನ ತಾಳಿ ಹೊಡ್ಯತ್ತದ ಕಾಯ್ ಕಾಯ್ ಕಾಯ್. ಏನ್ ಏನ್ರಿ ಗೌಡ್ರ?
ಬಸಣ್ಣ, ದೈವ ಇದ್ದಲ್ಲಿ ದೇವರೈತಿ, ದೇವರಿದ್ದಲ್ಲಿ ಜಾತ್ರೆ ಐತಿ, ಜಾತ್ರೆ ಇದ್ದಲ್ಲಿ ಮಂದಿ ಐತಿ, ಮಂದಿದ್ದಲ್ಲಿ ಮಾತೈತಿ, ಮಾತಿಗೊಂದು ಮರ್ಯಾದೆ ಐತಿ, ಇಲ್ಲಿ ಜ್ಞಾನದ ಜಗಳ ನಡೆಯುವುದೈತಿ.
ಹೌದಿಪ್ಪ ಹೌದು ಹೌದು ಹೌದು.
ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ನಂದಿಕುರಳಿ ಗ್ರಾಮ ಅಂದ್ರೆ ಹಿಂದೆ ನಮ್ಮ ದರೂರು ಮುರ್ಷಿದ ಒಂದು ಮಾತು ಬರೆದಿಟ್ಟ.
ಏನಿಟ್ಟನ್ರಿಪ್ಪ?
ಸಕ್ಕರೆ ಜಿಲ್ಲಾ ಅಕ್ಕರೆ ತಾಲೂಕು ನಕ್ಕರೆ ಗ್ರಾಮ ಯಾವುದಂತ ಕೇಳಿದ್ರೆ ಅದೇ ನಂದಿಕುರಳಿ ಗ್ರಾಮ. ಸಭಾದಾಗ ಕೈ ಎತ್ತಿರ್ತಕ್ಕಂಥ ಮಾತು ನಾನು.
ಹೌದಿಪ್ಪ, ಹೌದು.
ಮುರ್ಷಿದ್ ತನ್ನ ಕೈಪಿಡಿ ಒಳಗೆ ಹಂಗ ಬರೆದಿಟ್ಟಾನ.
ಹೌದು.
ಅಂತ ಪುಣ್ಯಕ್ಷೇತ್ರಕ್ಕೆ ಬಂದಿದೆ ಪುಣ್ಯಾತ್ಮರೇ.
ಏನ್ರಿಪ್ಪ?
ಸರ್ಜೋರಿ ಸಹ ಕಲಾವಿದರು ಬಹಳ ಒತ್ತಿ ಕೊಟ್ಟು ಒತ್ತಿ ಕೊಟ್ಟು ಮ್ಯಾಗ ಹೋಗಿ ಕುಂದ್ರಸ್ಯಾರ.
ಏ ಕುಣಿಸ್ಯಾರಪ್ಪ, ಕುಣಿಸ್ಯಾರು.
ಅವ್ರು ಕುಂದ್ರಸ್ಯಾರ ಅಂತ ನಾವು ಗಿಡದಾಗ ಕುಂದ್ರವ್ರಲ್ಲ, ಅವ್ರು ಇಳಿಸ್ತಾರಂದ್ರೆ ನಾವು ತಲೆ ಇಳಿಯವ್ರಲ್ಲ.
ಹೇಳ್ರಲ್ಲ.
ಒಂದೊಂದು ಮಾತಿನೊಳಗೆ ಒಂದೊಂದು ಮರ್ಮ.
ಏನಂದ್ರಿಪ್ಪ?
ಬಂದ ಕೂಡಲೇ ದೈವ ಹತ್ತಾರು ಜನ ಇಲ್ಲಿ, ಸಾವಿರಾರು ಗಟ್ಟಲೆ ಜನ ಇಲ್ಲಿ ಕೂಡ್ಯಾರ.
ಹೌದು.
ಕಮಿಟಿ ಅವ್ರಿಗೆ ಒಬ್ಬ ಕೆಟ್ಟದ ಮಾತಾಡ್ತಾನ, ಒಬ್ಬರಿಗೆ ಒಳ್ಳೇದ ಮಾತಾಡ್ತಾನ, ಒಬ್ಬರಿಗೆ ಸುಮಾರ ಮಾತಾಡ್ತಾನ, ಒಬ್ಬ ಚಲೋದೇ ಮಾತಾಡ್ತಾನ.
ಹೌದು. ಹೌದ್ರಿಪ್ಪ.
ಎಲ್ಲಾನು ಬೇಗಗಳನ್ನ ಕಮಿಟಿ ಅವರು ಹತ್ತಿಸ್ಕೊಂಡು ಹೋಗ್ಬೇಕಾಗಿರ್ತದ.
ಯಾವ್ದ್ರಿಪ್ಪ? ಹೌದು.
ಖರೆ ಆ ತಾತ್ಪರ್ಯವನ್ನ ಕಮಿಟಿಯವರನ್ನ ಕಲಾವಿದರಾಗಿ ನಾವು ಅವ್ರನ್ನ ತಿಳ್ಕೊಂಡು ಹೋಗ್ಬೇಕು.
ಹಾ ಹಾ. ನಾವು ಹೇಳಿದ ಕಮಿಟಿ ಅವ್ರು ಕೇಳ್ಬೋದು ಮುದಕ್ಯ, ಕೂಡಿದ ಜನ ಕೇಳ್ತದ.
ಏ ನೀನ್ ಮ್ಯಾಲ ಹಂಗ ಕರ್ಸಿ ಏನ 10,000 ರೂಪಾಯಿ ಮಾಡಿ ಪಟ್ಟಿ ಕೊಟ್ಟಲ್ಲ ಮಗನ.
ಹೌದಾ? ಅವ್ರನ್ನ ಲಘು ತರಿಸಲ ಹಿಂಗ ನಾವು ಇರ್ತಾರಿಪ್ಪ.
ಖರೆ ಹಿಂಗ ನಾವು ಇರ್ತಾರ. ಖರೆ ಅವ್ರಿಗೆ ಅನಸ್ಗುಡ್ಲಾರ್ದಂಗ ಕಲಾವಿದರಾಗಿ ನಾವು ನಡ್ಕೋಬೇಕು.
ಹೌದು ಹೌದು ಹೌದು.
ಯಾಕೆ ನಡ್ಕೋಬೇಕು?
ಯಾಕ್ರಿಪ್ಪ?
ಈ ಮುತ್ತೂರ್ ಮ್ಯಾಲಂದ್ರ ನಿಮ್ಮ ಮ್ಯಾಲ ಸರ್ಜೋಡಿ ಸಹ ಕಲಾವಿದ್ರ ಮ್ಯಾಲ ಅತ್ಯಂತ ಅಭಿಮಾನ ಪ್ರೇಮ ನಂದದ.
ಹೌದು. ಹೌದ್ರಿಪ್ಪ, ಹೌದಾ?
ನಿಮಗ ಸುಮಾರತ್ತು ನಾ ಮಾತಾಡಕತ್ತಿಲ್ಲ, ನಿಮಗ್ ಕೆಟ್ಟತ್ತು ನಾ ಮಾತಾಡಕತ್ತಿಲ್ಲ.
ಹೌದಾ?
ಒಂದು ಹೆಮ್ಮೆಯ ಅಭಿಮಾನ ನಿನ್ನ ಮ್ಯಾಲದ, ಹಡ್ಲಿಗೇರಿ ಮ್ಯಾಲಿನ ಮ್ಯಾಲ ಅಭಿಮಾನದ.
ಹೌದ್ರಿಪ್ಪ, ಹೌದಾ? ಅಭಿಮಾನದ ಹೌದಾ?
ನಾನು ನಿಮ್ಮ ಮ್ಯಾಲಾಗಿರ್ತಕ್ಕಂಥ ಪರ್ಸನ್ ಒಂದೇ ಒಂದು ಮಾತು ಹೇಳಿದೆ, ನನ್ನ ಮ್ಯಾಲ ಒಂದು ಸಮಸ್ಯೆ ಅದ, ನಾವು ದುಃಖದೊಳಗದೀವು, ನಾವೊಂದು ದುಃಖದ ಸನ್ನಿವೇಶದಾಗ ಅದೀವು.
ಹೌದು. ಹೌದ್ರಿಪ್ಪ, ಹೌದು. ಹೌದು.
ನೀವು ಮುಂದೆ ಹೋಗಿ ದಿಮ್ ಹಚ್ಚುವಂತ ಕೆಲಸ ಮಾಡ್ರಿ. ಎಲ್ಲಾ ಕಡೆ ನಾವು ಫಸ್ಟ್ ಹೋಗಿ ದಿಮ್ ಹೊಡೆದಿವು, ಯಾವ ಊರಾಗೂ ನಿಮ್ಗೆ ಹೆಚ್ಚಿಗೆ ಅವಕಾಶ ಕೊಟ್ಟಿಲ್ಲ.
ಹೌದು.
ಸುಮ್ಮನೆ ಯಾವತ್ತಿಗೂ ನಾವು ಟೈಮಿಂಗ್ ಮಾಡೋರಲ್ಲ.
ನಾವು ಯಾವಾಗೂ ಟೈಮಿಂಗ್ ಮಾಡವ್ರಲ್ಲ. ಹೌದಾ?
ನಿಮ್ಮ ಏರಿಯಾದಾಗ ಬಂದ್ರೆ 10 ವರ್ಷದಾಗ ಒಮ್ಮೆ ಹೊಡೆದ್ರೆ ಹೊಡೆದ್ರೆ ಬಿಟ್ರೆ ಬಿಟ್ರೆ ಕರೆ ನಾವು ಮುಂದೆ ಹೋಗಿ 8-9 ಗಂಟೆಗೆ ದಿಮ್ ಹಚ್ತೀವಿ ನಾವು.
ಹೌದು. ನಿಮಗೆ ಹೇಳುವಂತ ಪರಿಸ್ಥಿತಿ ನಮಗಿಲ್ಲ ಇದ್ರೆ ಅಂತ ಪರಿಸ್ಥಿತಿ ಬಂದ ಬಳಕ ನಿಮಗೆ ಹೇಳಿವಿ ನಾವು.
ಬಂದು ನೀವು ಮುಂದೆ ಹೋಗಿ ದಿಮ್ ಚಾಲು ಮಾಡಂದ್ರೆ ಕೂಡ ನಾವು ಪರ್ಸನ್ ಹಿಂದೆ ನಿಂತ ಅವ ಕೈ ಏ ನಿಂದ್ರು ಹಂಗ ಊಟಕ್ಕೆ ಬಂದ್ರ
ಹಾ, ಅವ್ರ ಕಿವ್ಯಾಗ ಹೇಳ್ಯಾರ ಮೊಮ್ಮಗ ಮೊದಲು.
ಅವ ಹೆಂಗಾರ ಹೇಳ.
ಹೌದು.
ಖರೆ ನಾ ಯಾಕೆ ನಿಮಗೆ ದೊಡ್ಡ ಮ್ಯಾಲ ನೀ ಹೆಂಗ್ ತಿಳ್ಕೊಂಡಿ ಬೈ, ನಾನು ಹಂಗೆ ಮಾತಾಡಕತ್ತೀನಿ.
ಹಾ ಹಾ. ಹೌದ್ರಿಪ್ಪ, ಹೌದು.
ಖರೆ ಕಮಿಟಿ ಅವ್ರನ್ನ ಅರ್ಥ ಮಾಡ್ಕೊಂಡು ಹೋಗ್ಬೇಕಾದ ಕರ್ತವ್ಯ ನಮ್ಮದದು.
ನಮ್ಮದದ್ರಿಪ್ಪ, ನಮ್ಮದದ ಅರ್ಥ ಅದು.
ಏನದ? ಖರೆ ದೈವೆಲ್ಲ ಏನ್ ಮಾತಾಡ್ಬೇಕಲ್ಲ ಕಮಿಟಿ ಅವ್ರಿಗೆ ಎಷ್ಟು ಮಾತಾಡ್ತದ ಚುಚ್ಚಿ.
ಹಾ, ಭಾಳ ಕೆಟ್ಟ ಮಾತಾಡ್ತದ.
ಖರೆ ಎಂದಿಗೂ ನಾ ನಿಮಗೆ ಫೋನ್ ಹಚ್ಚಿ ನೀವು ಮುಂದೆ ಹೋಗಿ ದೀಮ್ ಹೊಡಿದಪ್ಪ ಹೇಳಿದವಲ್ಲ, ಹೇಳಾಕೂ ಇಲ್ಲ.
ಯಾವಾಗೂ ಹೇಳಿಲ್ರಿಪ್ಪ. ಹೌದು.
ಖರೆ ಇಲ್ಲಿ ಬಂದ ಕೂಡಲೇ ದೊಡ್ಡ ಮೇಳದ ದೊಡ್ಡ ಮೇಳ ನೀ ಬೇಕಾದಟ್ಟು ಹೋಗಿ ಗಿಡದಾಗ ಕುಂದರ್ಸು, ನೀ ಗಿಡದಾಗ ಕೂತಿ ಅಂದ್ರೆ ನಾ ದೊಡ್ಡವಂಗಿಲ್ಲ, ತಳಗಿಳಿತಿ ಅಂದ್ರೆ ನಾ ಸಣ್ಣವಂಗಿಲ್ಲ.
ಹೌದು. ಆಗಲ್ರಿಪ್ಪ, ಆಗಲ್ಲ.
ಖರೆ ಕಾರ್ಯಕ್ರಮ ಮಾಡೋದು, ಕಾರ್ಯಕ್ರಮ ಮಾಡೋದು ಅಭಿಮಾನ ಪ್ರೀತಿ ನಿನ್ನ ಮೇಲೆ ಅಭಿಮಾನದ, ಆ ಅಭಿಮಾನ ಇಟ್ಕೊಂಡು ನೀವು ಹೋಗ್ರತ್ ನಿಮ್ಮಲ್ಲಿ ಒಂದು ವಿನಂತಿ ಅದ.
ಹೌದು. ಹೌದ್ರಿಪ್ಪ, ಹೌದು.
ನಾ ಮಾತು ಮಾತಾಡಬಾರ್ದು, ಆದ್ರೂ ಕೂಡ ಇಲ್ಲಿ ಮಾತಾಡ್ಬೇಕಾಗ್ಯದ.
ಹೌದು ಹೌದು.
ಇನ್ನ ಗುರು ಮತ್ತು ಶಿಷ್ಯರ ವಿಷಯ.
ಹಾ, ಗುರು ಮತ್ತು ಶಿಷ್ಯರ ವಿಷಯಕ್ಕೆ ಬರ್ರಿಪ್ಪ.
ಸರ್ಜೋಡಿ ಸಹ ಕಲಾವಿದರು ಶಿಷ್ಯಾನ ಹಿಡಿದ್ರು.
ಏ ಹಿಡ್ದಾರಿಪ್ಪ.
ವಿಷಯ ಯಾರು ಕೊಟ್ಟರು? ಯಾರು ಹೇಳಿದ್ರನ್ರಿ?
ಏನೂ ಮಾತಾಡಿಲ್ರಿ ಅವರು, ಬರೇ ಪಾಲ ಹಿಡಿದು ಬಿಟ್ಟಾರ.
ವಿಷಯ ಯಾರು ಮಾತಾಡಿ ಮತ್ತಿನ್ ಯಾರು ಮಾತಾಡೋದು ಅದಕ್ಕೆ?
ನೀವು ಪಾಲ ಹಿಡ್ರಿ ಬಿಡ್ರಿ.
ಗುರು ಹೆಚ್ಚದಾನ, ಅದಕ್ಕೊಂದು ಕ್ಯಾರಿ ಹಾಕಿ ಕೊಟ್ಬಿಡು,
ಇಲ್ಲ. ಹಾ, ಗುರುನ ಹೆಚ್ಚು ಮಾಡ್ರಿ, ಕ್ಯಾಲಿ ಕೊಟ್ಟು ಬಿಡ್ರಿ.
ಹಾ, ಗುರುವಿನ ಹೆಚ್ಚು ಮಾಡ್ರಿ.
ಹೆಚ್ಚು ಮಾಡುದು.
ಅವ್ರು ಮಾಡಿಲ್ಲ ಅನ್ನತಿ ನೀವ್ ಯಾಕೆ ಕೊಡ್ತೀರಿ?
ನೀ ನಾನು ಹುಚ್ಚನ ಮಾಡಿಟ್ಟದಿ, ಯಾರು ಹೆಚ್ಚು ಮಾಡಿರ್ತಿ?
ನೀವು ಇರ್ಲಿ ಮಾರಿ, ನೀವು ಹೇಳ್ತೀನ.
ಅವಾಗ ಇದ್ರಗತೆ ಅವನು ನಗಲಾಕತ್ತ, ನೀವೊಬ್ರು ಹಿಂಗ್ ಮಾತಾಡ್ತಿ.
ಅದು ಹುಚ್ಚಾಗೈತ್ರಿ ಅದು.
ಸರ.
ಜಗತ್ತಿನೊಳಗೆ ಗುರು ಹೆಂಗ?
ಹೆಂಗ್ರಿಪ್ಪ
ಗುರು ಪಾಯ ಕಚ್ಚಿ ಹೋಗುದದ.
ಗುರು? ಹಾ, ಏನ್ರಿಪ್ಪ?
ಗುರು
ನಿಮ್ಮ ಅಪ್ಪ ಗುರು ನಮ್ಮ ಮೊಮ್ಮಗನ. ಹಾ, ಇವ್ ಗುರು ಕಲಿಸಿದ ಗುರು. ಹೌದು ಹೌದು.
ಮೋಕ್ಷದ ಗುರು. ಗುರು ಅಂದ್ರೆ ಏನು?
ಏನ್
ಗು ಅಂದ್ರ ಕತ್ತಲೆ,
ಗು ಅಂದ್ರ ಕತ್ತಲೆ.
ರು ಅಂದ್ರ ಪ್ರಕಾಶ, ಅಂದ್ರೆ ಬೆಳಕ.
ಹಾ, ಕತ್ತಲೆ ಮತ್ತು ಬೆಳಕ.
ಗುರು ಕತ್ತಲೆ ಮತ್ತು ಬೆಳಕ ಅಂದ್ರ ಕತ್ತಲದಾಗಿದ್ದದ ವಸ್ತುವನ್ನ ಬೆಳಕಿನ ಕಡೆಗೆ ಒಯ್ಯಾವಾಗ ಗುರು ಅಂತ ಹೇಳಿ ಕರೆದ್ರು.
ಹೌದು. ಹಾ ಹಾ, ಹೌದ್ರಿಪ್ಪ ಹೌದು.
ಏನಂದ್ರು?
ಕತ್ತಲ ಕಡೆ ಇದ್ದವನ ಬೆಳಕಿಗೆ ಹೋದವನೇ ಗುರು ಅಂತ ಕರೆದ್ರು.
ಗುರು ಅಂತ ಕರೆದ್ರು.
ಹೌದು
ಇದು ಗುರುವಿನ ತಾತ್ಪರ್ಯ. ಗುರು ಅಂದ್ರೆ ಇದರ ಅರ್ಥನ ಹಿಂಗ ಹೇಳಿ.
ಹೌದು
ಇನ್ನು ಶಿಷ್ಯ ಅಂದ್ರೆ ಏನು?
ಹೌದ್ರಿಪ್ಪ.
ಸಿ ಅಂದ್ರೆ ಏನು?
ಹೌದು.
ಶ ಅಂದ್ರೆ ಏನು?
ಶಿ ಅಂದ್ರೆ ಏನು, ಶ ಅಂದ್ರೆ ಏನು?
ಹಾ
ಶಿ ಶ ಶ.
ಹಾ, ಶಿಷ್ಯ.
ಹೌದು ಹೌದು.
ನಿನಗನ್ನ ಗುರು ಸುಮ್ಕೊಂಡ್ರು. ಗುರು ಅಂದ್ರ ಕತ್ತಲಿದ್ದದ ಬೆಳಕಿನ ಕಡೆ ಒಯ್ಯ ಗುರು ಅಂತ ಕರೆದಾರ. ಶಿಷ್ಯ ಈ ಎರಡು ಅಕ್ಷರದ ಅರ್ಥ ಏನು?
ಓಕೆ.
ಈ ಅರ್ಥ ಹಿಡ್ಕೊಂಡು ಅವ್ರು ಹೇಳ್ತಾರೆ.
ಏ ಹೇಳ್ತಾರಪ್ಪ ಕೌಶಾನ.
ಇನ್ನು ಜಗತ್ತಿನೊಳಗೆ ಗುರು ಹುಟ್ಟಿದ ಕೂಡಲೇ ತಾಯಿ ಗುರು ಆಗ್ತಾನೆ.
ಏನ್ರಿಪ್ಪ? ಹುಟ್ಟಿದ ಕೂಡಲೇ ಮಗನಿಗೆ ತಾಯಿ ಗುರು ಅಕ್ಕ
ಜನನಿ ತಾನು ಮೊದಲ ಗುರು.
ಗುರು
ಜನನಿಯಿಂದ ಕಲಿತ ಜಗವೇ ಧನ್ಯರು ಅಂತ ಹೇಳ್ತಾರೆ.
ಹೇಳ್ತಾರಪ್ಪ, ಹೇಳ್ತಾರ.
ಹುಟ್ಟಿಸಿದ ಕೂಡಲೇ ಸಂಸ್ಕಾರ ಕೊಟ್ಟ ಬೆಳೆಸಿದಕ್ಕೆ ತಾಯಿ ಗುರು ಆಗ್ತಾನ.
ಹೌದ್ರಿಪ್ಪ.
ಪ್ರಪಂಚ ತೋರಿಸಿರ್ತಕ್ಕಂಥ ತಂದೆ ಗುರು ಆಗ್ತಾನ.
ಹೌದಾ?
ಸಂಸ್ಕಾರ ಕೊಟ್ಟಕ್ಕೆ ತಾಯಿ ಗುರು ಮೊದಲನೇ ಗುರು ಆಗ್ತಾನ.
ಹೌದು
ಏನು ಪ್ರಪಂಚ ತೋರಿಸಿದವನು ತಂದೆ ಗುರು ಆಗ್ತಾನ.
ಹೌದ್ರಿಪ್ಪ.
ಮಗನೇ ವಿದ್ಯಾಭ್ಯಾಸಕ್ಕೆ ಸಾಲಿಗೆ ಹಚ್ಚಿದ ಸಾಲ್ಯಾಗ ಮಾಸ್ತರ್ ಶಿಕ್ಷಣದ ಗುರು ಆಗ್ತಾನ.
ಹೌದ್ರಿಪ್ಪ.
ಏನಾಗ್ತಾನ?
ಶಿಕ್ಷಣದ ಗುರು ಅಕ್ಕನ.
ಇವು ಯಾವ ಬೇಡ ಪ್ರಪಂಚದೊಳಗ ಈಜಾಡಿ ಪಾರಮಾರ್ಥ ದಾರಿ ಹೊಂಟಂದ್ರ 6 ಗುಣ ಅಳುದು 3 ಗುಣ ತಿಳಿದು ಸನ್ಯಾಸತ್ವವನ್ನು ಪಡ್ಕೊಂಡು ನೀನು ಮುಕ್ತಿ ಮಂದಿರಕ್ಕೆ ಹೋಗಬೇಕಾದ್ರೆ ಅಲ್ಲಿ ಬರ್ತಾನ ದಾತ ದೀಕ್ಷದ ಗುರು ಅಂತ ಹೇಳಿ.
ಹಾ ಹಾ ಹಾ, ಹೌದು ಹೌದ್ರಿಪ್ಪ ಹೌದು.
ಏನೂ ಸಂಸ್ಕಾರ ಗುರು ತಾಯಾದಳು, ಪ್ರಪಂಚದ ಗುರು ತಂದೆಯಾದ, ಶಿಕ್ಷಣದ ಗುರು ಸಾಲ್ಯಾಗ ಮಾಸ್ತರ್ ಆದ, ದೀಕ್ಷದ ಗುರು ಮುಂದೆ ಮೋಕ್ಷಕ್ಕೆ ಹೋಗುವ ಕಾಲಕ್ಕೆ ದೀಕ್ಷದ ಗುರು ಆದ.
ತಂದೆ ಹೌದು ಹೌದು ಹೌದು.
ಹೌದು ಹೌದ್ರಿಪ್ಪ.
ಇನ್ನು ಮುಂದೆ ಸತ್ತ ಬಳಕ ಗೋರಿ ಮೇಲೆ ನಿಮ್ಮ ಒಗದ್ರಂದ್ರ ತಲಿ ಮೇಲೆ ಕಾಲು ಕೊಟ್ಟು ನಿಂದ್ರಾಕ ಮೋಕ್ಷದ ಗುರು ಆಗ್ತಾನೆ.
ಹೌದ್ರಿಪ್ಪ ಹೌದು.
ಹುಟ್ಟಾಗ ಗುರು ಬೇಕು,
ಹೌದಾ?
ಬೆಳೆಯಾಗ ಗುರು ಬೇಕು,
ಕಲಸು ಕಲಿಯಾಕ ಗುರು ಬೇಕು,
ಮಧ್ಯಮದಾಗ ಗುರು ಬೇಕು, ಸತ್ತಾಗ ಗುರು ಬೇಕು. ನಿಮ್ಮ ಶಿಷ್ಯ ಯಾವಾಗ ಬೇಕು?
ಹಾ, ಇಲ್ಲಿ ಐತಿ ಮುದುಕಿಯ ಪಾಯಿಂಟ್ ಕರೆ ಐತದ.
ಯಾಕ್ರಿ?
ಓಕೆ.
ತಲೆ ಮೇಲೆ ಕಾಲ ಕೊಟ್ಟಾಗನೇ ಅವನಿಗೆ ಮೋಕ್ಷ ಸಿಗ್ತದೆ.
ಹೌದ್ರಿಪ್ಪ ಹೌದು.
ಮಹಾಮಂಗಲ ಮಾಡಿದಾಗನೇ ನಿನಗೆ ಮೋಕ್ಷ ಸಿಗ್ತದೆ.
ಸಿಗ್ತಾದ್ರಿಪ್ಪ ಸಿಗ್ತಾರ.
ಅದಕ್ಕೆ ಜಗತ್ತಿನೊಳಗೆ ಗುರು ಹೆಚ್ಚಿನ ಅವದಾನ.
ಅದಾನಲ್ರಿಪ್ಪ.
ಗುರು ಇಲ್ಲಾರ್ದ ಜಗತ್ತಿನೊಳಗೆ ಯಾರಿಗೂ ಮೋಕ್ಷಕ್ಕೆ ಹೋಗಾಕ ಆಗಿಲ್ಲ, ಆಗೋದೂ ಇಲ್ಲ.
ಆಗಿಲ್ಲಪ್ಪ. ಇಲ್ಲ.
ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ.
ಏನಂತ್ರಿಪ್ಪ? ಮುಕುತಿ ಮುಕುತಿ.
ಏನಂದ್ರು?
ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ.
ಎತ್ತಾಗಿ ತೊತ್ತಾಗಿ ಹಿತ್ತಲದ ಮರವಾಗಿ ಮತ್ತೆ ಗುರುವಿನ ಪಾದದ ಕೆರವಾಗಿರು ಸರ್ವಜ್ಞ.
ಮರವಾಗಿ ಹೌದಿಪ್ಪ ಹೌದು.
ಬಳ್ಳಿಗರಡರು ಕೂಡಿ ಹಳ್ಳಕ್ಕೆ ಬಿದ್ದಂತೆ ಒಳ್ಳೆಯ ಗುರುವಿನ ಉಪದೇಶವಿಲ್ಲದರೆ ಎಲ್ಲಿರುವುದು ಮುಕ್ತಿ ಸರ್ವಜ್ಞ.
ಹೌದಾ?
ಸರ್ವಜ್ಞ ಕವಿಗಳು ಹಿಂಗೆ ಹೇಳ್ಯಾರ, ಕನಕದಾಸರು ಹಿಂಗೆ ಹೇಳ್ಯಾರ.
ಏನಂತ? ಹೌದ್ರಿಪ್ಪ. ಹೌದಾ?
ಕರೆ ನಿಮ್ಮ ಶಿಷ್ಯನ ಬದಲು ಯಾವ ವಚನ ಬಳಕೆ ಮಾಡ್ತೀರಿ?
ಅವ್ರು ಮಾಡೇ ಮಾಡ್ತಾರಲ್ರಿ.
ಮಾಡ್ತಾರ.
ಹೌದು.
ಅದಕ್ಕೆ ಜಗತ್ತಿನೊಳಗೆ ಗುರು ಶ್ರೇಷ್ಠದಾನ.
ಅದಾನ.
ಉದಾಹರಣೆ ಹೇಳಂದ್ರೆ ಸುಮ್ ಇಷ್ಟಕ್ಕೆ ಬಿಡುದ್ರಿ,
ಅಟ್ಟ ಬಿಡು.
ಹಾ, ಓಕೆ ಅಷ್ಟ.
ಇಷ್ಟೇ ಬಿಡು. ಎಷ್ಟು short and sweet.
ಮತ್ ಮುಂದಿನ ಸಂಧಿ.
ಹೌದು.
ಹಾ, ಮುಂದಿನ ಸಂಧಿಗೆ.
Short and ಸ್ವೀಟ್ನಾಗ ಮುಂದಿನ ಸಂಧಿಗೆ ದೃಷ್ಟಾಂತ, ಸಿದ್ಧಾಂತ, ವೇದಾಂತ
ಹೌದು. ಓಕೆ. ಹೌದು.
ತಮ್ಮ ಮುಂದೆ ಬರ್ತಾವ.
ಹೌದು.
ಅವ್ರನ್ನ ನಾಲ್ಕು ನುಡಿ ಕ್ಯಾಲಿ ಹಾಡಿ
ಅಟ್ಟ ಶ್ವಾಸ ಸೂಸಿನ ಮುಗಿಸ್ಬಿಟ್ಟು ಬಿಡ್ರಿ.
ಸರ್ಜೋಡಿ ಸಕಲ ಪಾಳೆ ಹೋಗ್ತದ.
ಹೌದು.
ತಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಕೂತು ಕೇಳ್ರಿ.
ಹೌದು.
ಯಾವ ರೀತಿ ಮಾತುಗಳು ಮಾತಾಡ್ತಾರ ನೋಡೋಣ, ಅದ್ರ ಮ್ಯಾಲ
ಹೌದು. ನಾವು ಮಾತಾಡೋ ತಿಳ್ಕೊಂಡು
ಫೋಕಸ್ ಕೊಡ್ಲಾಕ್ ಬರ್ತದಂತಕ್ಕಂಥ ಮಾತಲ್ಲಿ ನಾಲ್ಕು ನುಡಿ ಕ್ಯಾಲಿ ಹಾಡಿ ಉಭಯ ಕಲಾವಿದರ ಪಾಳೆ ಹೋಗ್ತದೆ.
ಹಾಡಿ.
ತಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಕೂತು ಕೇಳ್ಬೇಕಾದ್ರೆ ತಮ್ಮಲ್ಲಿ ಒಂದು ವಿನಂತಿ.
ಓಕೆ ರೀಪ.
ಪೀರ್ ಸಾಬ್ ಮುತ್ತಂದಳವರು.
ಹಾ,
ಹಾ.
ಗಪ್ರಿ.